ಉತ್ತರ ಕನ್ನಡ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳಿಂದ ಆಯ್ಕೆಯಾಗುವ ವಿಧಾನ ಪರಿಷತ್ ಚುನಾವಣೆಗೆ ಶುಕ್ರವಾರ ಮತದಾನ ಜರುಗಿದ್ದು 99.73% ಮತದಾನವಾಗಿದೆ. ಜಿಲ್ಲೆಯ ಎಲ್ಲಾ ಶಾಸಕರು, ಸಂಸದರು ಮತದಾನದಲ್ಲಿ ಪಾಲ್ಗೊಂಡಿದ್ದರು. ಕುಮಟಾ ಬರ್ಗಿ ಗ್ರಾಮದ ಪಂಚಾಯತ್ನ ಸದಸ್ಯೆಯೋರ್ವರು ನ್ಯಾಯಾಲಯದಿಂದ ಅನುಮತಿ ಪಡೆದು ಮತವನ್ನ ಚಲಾಯಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಮಟ್ಟಿಗೆ ಇದು ವಿಧಾನ ಪರಿಷತ್ಗೆ ನಡೆಯುತ್ತಿರುವ 6ನೇ ಚುನಾವಣೆ. ಆದರೆ ಹಿಂದಿನ ಯಾವ ಚುನಾವಣೆಯಲ್ಲೂ ಕಾಣದ ಕುತೂಹಲ ಈ ಚುನಾವಣೆಯಲ್ಲಿ ಕಂಡುಬಂದಿದೆ. ಕಣದಲ್ಲಿ 5 ಅಭ್ಯರ್ಥಿಗಳಿದ್ದರೂ ಕಾಂಗ್ರೆಸ್ ಮತ್ತು ಬಿಜೆಪಿ ಅಭ್ಯರ್ಥಿಗಳ ನಡುವೆ ಮತ ಪಡೆಯಲು ತೀವ್ರ ಪೈಪೋಟಿ ನಡೆದಿತ್ತು. ಪಕ್ಷಗಳ ನಾಯಕರು ಮತ್ತು ಕಾರ್ಯಕರ್ತರು ಪ್ರತಿಷ್ಠೆಗೆ ಬಿದ್ದಂತೆ ಗೆಲುವಿಗೆ ಶ್ರಮಿಸಿದ್ದರು. ಅಲ್ಲದೆ ಹಾಲಿ ಸಚಿವ ಶಿವರಾಂ ಹೆಬ್ಬಾರ್ ಮತ್ತು ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ ಅವರಿಗೆ ಈ ಚುನಾವಣೆ ಪ್ರತಿಷ್ಠೆಯ ಪಣದಂತಿತ್ತು. ಒಟ್ಟು 2915 ಮತದಾರರಲ್ಲಿ 2907 ಮತದಾರರು ತಮ್ಮ ಹಕ್ಕು ಚಲಾವಣೆ ಮಾಡಿದ್ದು, 8 ಮತಗಳು ಚಲಾವಣೆಯಾಗಿಲ್ಲ.
ಗಣಪತಿ ಉಳಿಯೋಕವರೆಗೆ ಎಲ್ಲರೂ ಮತದಾನ ನಾವು ಮಾಡಿದ್ದೇವೆ. ಅವರೇ ಗೆಲ್ಲೋದು, ಅವ್ರಿಗೆ ಗೆಲುವು ನಮ್ದು.
ಇವತ್ತು ಏನು ವಿಧಾನ ಪರಿಷತ್ ಚುನಾವಣೆಯಲ್ಲಿ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಆದಂತಹ ಮತದಾನದಲ್ಲಿ ನಮ್ಮ ಭಾರತೀಯ ಜನತಾ ಅಭ್ಯರ್ಥಿ ಆದಂತಹ ಗಣಪತಿ ಉಳ್ವೇಕರ್ ಅವರಿಗೆ ನಾವು ಭಾರತೀಯ ಜನತಾ ಪಕ್ಷದ ಎಲ್ಲಾ ಅಭ್ಯರ್ಥಿಗಳು, ಮತದಾರರು ಅವರಿಗೆ ಮತವನ್ನು ಚಲಾಯಿಸಿದ್ದೇವೆ. ಅತಿ ಹೆಚ್ಚಿನ ಮತದಿಂದ ನಮ್ಮ ಪ್ರಥಮ ಪ್ರಾಶಸ್ತ್ಯ ಮತದಲ್ಲಿಯೇ ನಮ್ಮ ಉಳ್ವೇಕರ್ ಅವರು ಗೆದ್ದು ಬರ್ತಾರೆ. ಈ ಬಾರಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ.
ಇನ್ನು ಎಲ್ಲೆಲ್ಲಿ ಎಷ್ಟು ಮತದಾನವಾಗಿದೆ ಎನ್ನುವುದರ ಮಾಹಿತಿ ತಿಳಿಯೋಣ. ಜೊಯ್ಡಾದಲ್ಲಿ ಒಟ್ಟು 136 ಮತದಾರರಲ್ಲಿ 100% ಮತದಾನವಾಗಿದೆ. ದಾಂಡೇಲಿಯಲ್ಲಿ ಒಟ್ಟು 66 ಮತಗಳಿದ್ದು 100% ಮತ ಚಲಾವಣೆ ಆಗಿದೆ. ಹಳಿಯಾಳದಲ್ಲಿ ಒಟ್ಟು 236 ಮತಗಳಿದ್ದು 100%ರಷ್ಟಾಗಿದೆ. ಯಲ್ಲಾಪುರದಲ್ಲಿ ಒಟ್ಟು 178 ಮತಗಳಿದ್ದು 176 ಮತಗಳ ಚಲಾವಣೆಯೊಂದಿಗೆ 98.88% ಮತದಾನವಾಗಿದೆ. ಮುಂಡಗೋಡದಲ್ಲಿ 213 ಮತಗಳಿದ್ದು 212 ಮತ ಚಲಾವಣೆಯಾಗಿ 99.53%ರಷ್ಟಾಗಿದೆ. ಇನ್ನು ಕಾರವಾರದಲ್ಲಿ 254 ಮತಗಳಿದ್ದು ಅಷ್ಟೂ ಮತಗಳು ಚಲಾವಣೆಯಾಗಿದೆ. ಅಂಕೋಲದಲ್ಲಿ 249 ಮತಗಳಿದ್ದು 100%ರಷ್ಟಾಗಿದೆ. ಶಿರಸಿಯಲ್ಲಿ 355 ಮತಗಳಿದ್ದು 100% ಮತ ಚಲಾವಣೆಯಾಗಿದೆ. ಸಿದ್ದಾಪುರದಲ್ಲಿ 235 ಮತಗಳಲ್ಲಿ ಅಷ್ಟೂ ಮತಗಳು ಚಲಾವಣೆಯಾಗಿದೆ. ಕುಮಟಾದಲ್ಲಿ 344 ಮತಗಳಲ್ಲಿ 343 ಮತ ಚಲಾವಣೆಯೊಂದಿಗೆ 99.71% ಮತದಾನವಾಗಿದೆ. ಹೊನ್ನಾವರದ 341 ಮತಗಳಲ್ಲಿ 340 ಮತ ಚಲಾವಣೆಯೊಂದಿಗೆ ಶೇಕಡಾ 99.71ರಷ್ಟು ಮತದಾನವಾಗಿದೆ. ಭಟ್ಕಳದಲ್ಲಿ 308 ಮತಗಳಿದ್ದು ಅವುಗಳಲ್ಲಿ 305 ಮತ ಚಲಾವಣೆಯಾಗಿದೆ. ಇದರೊಂದಿಗೆ ಶೇಕಡಾ 99.03ರಷ್ಟು ಮತದಾನವಾಗಿದೆ. ಜಿಲ್ಲೆಯಲ್ಲಿ ಒಟ್ಟು 2914 ಮತದಾರರು ಎಂದು ಜಿಲ್ಲಾ ಚುನಾವಣಾ ಕಾರ್ಯಾಲಯ ಮಾಹಿತಿ ನೀಡಿತ್ತಾದರೂ ಕುಮಟಾ ತಾಲೂಕಿನ ಬರ್ಗಿ ಗ್ರಾಮ ಪಂಚಾಯತ್ ಸದಸ್ಯೆ ಲಕ್ಷ್ಮೀಗೊಂಡ ನ್ಯಾಯಾಲಯದ ಅನುಮತಿ ಪಡೆದು ಮತ ಚಲಾವಣೆ ಮಾಡಿದ್ದಾರೆ. ಹೀಗಾಗಿ ಜಿಲ್ಲೆಯಲ್ಲಿ ಒಟ್ಟು 2915 ಮತದಾರರು ತಮ್ಮ ಮತ ಚಲಾಯಿಸಲು ಹಕ್ಕು ಪಡೆದಿದ್ದರು. ಹಳಿಯಾಳ, ಮುಂಡಗೋಡ, ಕುಮಟಾ, ಹೊನ್ನಾವರದಲ್ಲಿ ತಲಾ 2 ಹಾಗೂ ಭಟ್ಕಳದಲ್ಲಿ 3 ತಮ್ಮ ಮತ ಚಲಾವಣೆ ಮಾಡಿಲ್ಲ. ಇನ್ನು ಪ್ರಮುಖವಾಗಿ ಕಣದಲ್ಲಿರುವ ಬಿಜೆಪಿ ಮತ್ತು ಕಾಂಗ್ರೆಸ್ ಅಭ್ಯರ್ಥಿಗಳು ತಮ್ಮ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಕಾರವಾರದಲ್ಲಿ ಮಾತನಾಡಿರುವ ಗಣಪತಿ ಉಳ್ವೇಕರ್, ತಮ್ಮ ಗೆಲುವು ನಿಶ್ಚಿತ, ಮತದಾರರು ತಮ್ಮನ್ನ ಮೇಲ್ಮನೆಗೆ ಆಯ್ಕೆ ಮಾಡಿ ಕಳುಹಿಸಲಿದ್ದಾರೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತು ಏನು ಮತದಾರರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರು, ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯತ್, ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಸುಮಾರು 100ರಲ್ಲಿ 80% ಇದ್ದಾರೆ. ಆ 80ರಲ್ಲಿ ನನಗೆ ಬಹುಮತ ಸಿಗ್ತದೆ ಮತ್ತು ನಮ್ಮ ಜಿಲ್ಲೆಯ ಪ್ರತಿಯೊಬ್ಬರು ಶಾಸಕರು, ಸಂಸದರು, ಹಾಗೆ ಸಚಿವರು, ಹಾಗೆ ಸಭಾಪತಿಯವರು, ಹಾಗೆ ಎಲ್ಲ ನನ್ನ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತ ಬಂಧುಗಳು ಮತ್ತು ಬೂತ್ ಕಮಿಟಿ ಮಂಡಳದ ಅಧ್ಯಕ್ಷರು ಒಳ್ಳೆ ಕೆಲಸ ಮಾಡಿ ಇವತ್ತು ಬಹು ಪ್ರಚಂಡ ಬಹುಮತದಿಂದ ನನಗೆ ಮತ ಸಿಗ್ತದೆ ಮತ್ತು ಆರಿಸಿ ಬರ್ತೇನೆ. ಉತ್ತರ ಕನ್ನಡ ಜಿಲ್ಲೆಯ ಒಂದು ಇತಿಹಾಸದಲ್ಲಿ ಒಂದು ಭಾರತೀಯ ಜನತಾ ಪಾರ್ಟಿ ಇವತ್ತು MLC 14ನೇ ತಾರೀಕಿಗೆ ಘೋಷಣೆ ಆಗ್ತದಂತ ನನಗೆ ಆತ್ಮವಿಶ್ವಾಸ ಇದೆ.
ಇನ್ನು ಶಿರಸಿಯಲ್ಲಿ ಮಾತನಾಡಿರುವ ಕಾಂಗ್ರೆಸ್ ಅಭ್ಯರ್ಥಿ ಭೀಮಣ್ಣ ನಾಯ್ಕ್, ತಾವು ಪರಿಷತ್ಗೆ ಆಯ್ಕೆಯಾಗುವುದು ಖಾತ್ರಿ, ಮತದಾರರು ಕಾಂಗ್ರೆಸ್ ಮೇಲಿನ ಪ್ರೀತಿಯಿಂದ ತಮ್ಮನ್ನ ಆಯ್ಕೆ ಮಾಡಲಿದ್ದಾರೆ ಎಂದು ಹೇಳಿದರು.
ವಿಧಾನ ಪರಿಷತ್ತಿನ ಚುನಾವಣೆ ಇವತ್ತು ಬೆಳಗ್ಗೆ 8 ಗಂಟೆಯಿಂದ ಮತದಾನ ಇಡೀ ಜಿಲ್ಲೆಯಲ್ಲಿ ಕೂಡ ಪ್ರಾರಂಭವಾಗಿರುವಂಥದ್ದು. ಇಡೀ ಜಿಲ್ಲೆಯಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಎಲ್ಲ ಮತಗಟ್ಟೆಯಲ್ಲಿ ಕೂಡ ಮತದಾನ ಮಾಡ್ತಾ ಇದ್ದಾರೆ ಅನ್ನುವಂಥ ನಂಬಿಕೆ, ವಿಶ್ವಾಸ ನಾವು. ಇಡೀ ಜಿಲ್ಲೆಯ ಪ್ರವಾಸ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಸಾಧನೆ ಕೊಟ್ಟಂತ ಕಾರ್ಯಕ್ರಮಗಳ ಅಡಿಯಲ್ಲಿ ಮತದಾನ ಮಾಡ್ತೀವಿ. ಅದ್ರ ಜೊತೆಯಲ್ಲಿ ಇವತ್ತು ಪಂಚಾಯತ್ ಮಟ್ಟದಲ್ಲಿ ಸರಿಯಾದ ಒಂದು ಅಭಿವೃದ್ಧಿ ಹಣ ಬರ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ. ಹಿಂದಿನ ಕೇಂದ್ರ ಸರ್ಕಾರ ಇದ್ದಾಗ ಸಾಕಷ್ಟು ಹಣ ಬರ್ತಾ ಇತ್ತು, ಮನೆಗಳು ಬರ್ತಾ ಇದ್ವು, ಅಭಿವೃದ್ಧಿ ಆಗ್ತಾ ಇತ್ತು, ಕುಡಿಯುವ ನೀರು ಮತ್ತು ದಾರಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ರು. ಆದ್ರೆ ಈಗ ನೂತನ ಒಂದು ವರ್ಷದ ಹಿಂದೆ ನಮ್ಮ ಪಂಚಾಯತ್ ಸದಸ್ಯರ ಆಯ್ಕೆ ಆಗಿರ್ತಕ್ಕಂಥ ನಾವು ಯಾವ ಒಂದು ಕನಸನ್ನ ಕಂಡ್ಕೊಂಡು ನಾವು ಪಂಚಾಯತ್ ಆಯ್ಕೆ ಆಗಿದ್ವೋ ಅದು ಆ ಕೆಲಸವನ್ನ ಅಭಿವೃದ್ಧಿನ ಮಾಡೋಕೆ ಆಗ್ತಾ ಇಲ್ಲ.
ಕಾರವಾರ, ಶಿರಸಿ ಮತ್ತು ದಾಂಡೇಲಿ ನಗರಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರು ತಮ್ಮ ತಂಡದೊಂದಿಗೆ ಆಗಮಿಸಿ ಮತದಾನ ಮಾಡಿದ್ರು. ಕಾರವಾರದಲ್ಲಿ ಶಾಸಕಿ ರೂಪಾಲಿ ನಾಯ್ಕ್ ಬಿಜೆಪಿ ಮತ್ತು ಬೆಂಬಲಿತ ಸದಸ್ಯರ ಜೊತೆ ಆಗಮಿಸಿ ಮತದಾನವನ್ನ ಮಾಡಿದ್ರು. ಮಾಜಿ ಶಾಸಕ ಸತೀಶ್ ಸೈಲ್ ತಮ್ಮ ಬೆಂಬಲಿಗರ ಜೊತೆ ಕಾರವಾರ ನಗರಸಭೆಯ ಮತಗಟ್ಟೆಯವರೆಗೂ ಆಗಮಿಸಿದ್ದರು. ಕುಮಟಾದಲ್ಲಿಯೂ ಶಾಸಕ ದಿನಕರ್ ಶೆಟ್ಟಿ ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರ ಜೊತೆ ಆಗಮಿಸಿ ಮತ ಚಲಾವಣೆ ಮಾಡಿದ್ರು.
ಸಚಿವರಾದ ಶಿವರಾಂ ಹೆಬ್ಬಾರ್ ಯಲ್ಲಾಪುರದ ಪಟ್ಟಣ ಪಂಚಾಯತ್ ಮತಗಟ್ಟೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದರು. ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಲೋಕಸಭಾ ಸದಸ್ಯ ಅನಂತಕುಮಾರ್ ಹೆಗಡೆ ಶಿರಸಿ ನಗರಸಭೆ ಮತಗಟ್ಟೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದರು. ಭಟ್ಕಳ ಶಾಸಕ ಸುನಿಲ್ ನಾಯ್ಕ್ ಭಟ್ಕಳ ಪುರಸಭೆಯ ಮತಗಟ್ಟೆಯಲ್ಲಿ ತಮ್ಮ ಮತವನ್ನ ಚಲಾಯಿಸಿದರು. ಹಳಿಯಾಳದಲ್ಲಿ ಶಾಸಕ ಆರ್ವಿ ದೇಶಪಾಂಡೆ, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಪುರಸಭೆ ಮತಗಟ್ಟೆಯಲ್ಲಿ ಮತ ಚಲಾಯಿಸಿದರು. ಜಿಲ್ಲೆಯಲ್ಲಿ ವಿಧಾನ ಪರಿಷತ್ ಚುನಾವಣೆಗೆ ಜಿಲ್ಲಾಡಳಿತ ಸೂಕ್ತ ವ್ಯವಸ್ಥೆ ಮಾಡಿತ್ತು. ಅಲ್ಲದೆ ಪೊಲೀಸ್ ಬಂದೋಬಸ್ತ್ ಹಮ್ಮಿಕೊಳ್ಳಲಾಗಿತ್ತು.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ 1/2, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, Karwar.